ಅಂತೂ ಸೌತ್ ಆಫ್ರಿಕಾ ವಿರುದ್ಧ ಸೀರೀಸ್ ಸೋಲನ್ನ ಟೀಮ್ ಇಂಡಿಯಾ ತಪ್ಪಿಸಿಕೊಂಡಿದೆ. ಮೂರನೇ T20 match ಅನ್ನ ಗೆದ್ದುಕೊಂಡು ಸೀರೀಸ್ ಲೆವೆಲ್ ಮಾಡ್ಕೊಂಡಿದ್ದಾರೆ. ಫೈನಲ್ ಮ್ಯಾಚ್ನಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಟೀಮ್ ಇಂಡಿಯಾ ಡಾಮಿನೇಟ್ ಮಾಡಿದೆ. ಈ ಮ್ಯಾಚ್ನಲ್ಲಿ ನಮ್ಮವರು ಆಡಿದ್ದನ್ನ ನೋಡಿದ್ರೆ ವರ್ಲ್ಡ್ ಕಪ್ನ ಪರ್ಫಾರ್ಮೆನ್ಸ್ಗಳು ನೆನಪಿಗೆ ಬರುವಂತಿತ್ತು. ಯಾಕಂದ್ರೆ ಒನ್ ಡೇ ವರ್ಲ್ಡ್ ಕಪ್ ವೇಳೆ 10 ಮ್ಯಾಚ್ಗಳಲ್ಲೂ ಕೂಡ ಟೀಮ್ ಇಂಡಿಯಾ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕಂಪ್ಲೀಟ್ ಡಾಮಿನೇಟ್ ಮಾಡಿತ್ತು. ಎನಿವೆ, ಮೂರನೇ T20ಯಲ್ಲಿ ಆಡಿದ ರೀತಿ ನಿಜಕ್ಕೂ ಟೀಮ್ ಇಂಡಿಯಾದ ಪಾಲಿಗೆ ಪಾಸಿಟಿವ್ ಸಂಗತಿ. ಆದರೆ ಈ ಮ್ಯಾಚ್ನಲ್ಲಿ ಕೆಲ ಇಂಟ್ರೆಸ್ಟಿಂಗ್ ಘಟನೆಗಳಾಗಿವೆ. ಶುಬ್ಮನ್ ಗಿಲ್ not out ಆದ್ರೂ ಔಟ್ ಆಗಿದ್ದಾರೆ. ದಕ್ಷಿಣ ಆಫ್ರಿಕಾದ ಡೇವಿಡ್ ಮಿಲ್ಲರ್ ಔಟ್ ಆದ್ರೂ ಕೂಡ not out ಆಗಿದ್ದಾರೆ. ಇಲ್ಲಿ ನಿಜಕ್ಕೂ ಆಗಿರೋದೇನು, DRS ಸಿಸ್ಟಮ್ನಲ್ಲಾದಂತಹ ಎಡವಟ್ಟುಗಳೇನು, ಹಾಗೆಯೇ ಸೂರ್ಯಕುಮಾರ್ ಯಾದವ್ ಮತ್ತು ಸ್ಪಿನ್ನರ್ ಕುಲ್ದೀಪ್ ಯಾದವ್ ಪರ್ಫಾರ್ಮೆನ್ಸ್ ಬಗ್ಗೆಯೂ ಒಂದಷ್ಟು ರಿವ್ಯೂ ಮಾಡ್ತಾ ಹೋಗೋಣ. ನಾನು ಕಿಶೋರ್ ಕೆವಿ, ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಸೌತ್ ಆಫ್ರಿಕಾ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಚೂಸ್ ಮಾಡಿತ್ತು. ಒಂದ್ ವೇಳೆ ಭಾರತ ಕೂಡ ಟಾಸ್ ಗೆಲ್ತಿದ್ರೆ ನಮ್ದು ಸೇಮ್ ಡಿಸಿಷನ್ ಆಗಿರ್ತಿತ್ತೋ ಏನೋ. ಯಾಕಂದ್ರೆ ಜೊಹಾನ್ಸ್ಬರ್ಗ್ ಗ್ರೌಂಡ್ ನ ಟ್ರ್ಯಾಕ್ ರೆಕಾರ್ಡ್ ಪ್ರಕಾರ ಇಲ್ಲಿ ಚೇಸಿಂಗ್ ಮೂಲಕ ಮ್ಯಾಚ್ ಗೆಲ್ಲೋದು ಸುಲಭ. ಆದ್ರೆ ಈ ಬಾರಿ ಟೀಮ್ ಇಂಡಿಯಾ ಪ್ಲೇಯರ್ಸ್ಗಳು ಎಲ್ಲಾ ಲೆಕ್ಕಾಚಾರವನ್ನು ಕೂಡ ತಮ್ಮ ಪರ್ಫಾರ್ಮೆನ್ಸ್ ಮೂಲಕವೇ ಬುಡಮೇಲು ಮಾಡಿದ್ರು. ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಯಶಸ್ವಿ ಜೈಸ್ವಾಲ್ ಮತ್ತು ಶುಭ್ಮನ್ ಗಿಲ್ ಕ್ರೀಸ್ಗಿಳಿತಾರೆ. ಆದ್ರೆ ಗಿಲ್ 8 ರನ್ಗೆ ಔಟ್ ಆಗ್ತಾರೆ. ತಿಲಕ್ ವರ್ಮಾ 0 ಸುತ್ತಿದ್ರು. ಆದ್ರೆ ಅತ್ತ ಯಶಸ್ವಿ ಜೈಸ್ವಾಲ್ ಮಾತ್ರ ಎಂದಿನಂತೆ ಫಿಯರ್ಲೆಸ್ ಆಗಿಯೇ ಬ್ಯಾಟಿಂಗ್ ಮುಂದುವರಿಸಿದ್ರು. ಆಕ್ಚುಲಿ ಎರಡನೇ ಮ್ಯಾಚ್ನಲ್ಲಿ ಪವರ್ ಪ್ಲೇನಲ್ಲಿ ಟೀಮ್ ಇಂಡಿಯಾ ಅಷ್ಟೊಂದು ಸ್ಕೋರ್ ಮಾಡಿರಲಿಲ್ಲ. ಆದ್ರೆ ಮೂರನೇ ಮ್ಯಾಚ್ನಲ್ಲಿ 2 ವಿಕೆಟ್ಗಳು ಬೇಗ ಹೋದ್ರೂ ಕೂಡ ಜೈಸ್ವಾಲ್ ಮತ್ತು ಸೂರ್ಯಕುಮಾರ್ ಯಾದವ್ ಸ್ಕೋರಿಂಗ್ ಪೇಸ್ ಅನ್ನ ಕಡಿಮೆ ಮಾಡಲಿಲ್ಲ. ಯಾಕಂದ್ರೆ ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಈ ಪಿಚ್ನಲ್ಲಿ 200 ಕ್ರಾಸ್ ಆಗಲೇಬೇಕು. 200+ ಸ್ಕೋರ್ ಅನ್ನ ಕೂಡ ಈ ಪಿಚ್ನಲ್ಲಿ ಹಲವು ಬಾರಿ ಚೇಸ್ ಮಾಡಿ ಗೆದ್ದಿದ್ದಾರೆ. ಹೀಗಾಗಿಯೇ ಜೈಸ್ವಾಲ್ ಮತ್ತು ಸೂರ್ಯಕುಮಾರ್ ಯಾದವ್ ಪವರ್ ಪ್ಲೇ ಉದ್ದಕ್ಕೂ ಅಗ್ರೆಸಿವ್ ಆಗಿಯೇ ಬ್ಯಾಟಿಂಗ್ ಮಾಡಿದ್ರು. ಅದರಲ್ಲೂ ಜೈಸ್ವಾಲ್ ಅಂತೂ ಸಿಚುವೇಶನ್ ಹೇಗೇ ಇರಲಿ, ಎಷ್ಟೇ ವಿಕೆಟ್ಗಳು ಬಿದ್ದಿರಲಿ, ಪವರ್ ಪ್ಲೇನಲ್ಲಿ ಇಷ್ಟು ಸ್ಕೋರ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಯೇ ಕ್ರೀಸ್ಗೆ ಇಳಿದಂತೆ ಇತ್ತು. ಇನ್ನು ಸೂರ್ಯಕುಮಾರ್ ಯಾದವ್ ಬಗ್ಗೆ ಅಂತೂ ಕೇಳೋದೇ ಬೇಡ. ಹೇಳಿ ಕೇಳಿ T20 ಫಾರ್ಮ್ಯಾಟ್ನಲ್ಲಿ ವರ್ಲ್ಡ್ ನಂಬರ್ 1 ಬ್ಯಾಟ್ಸ್ಮನ್. ಅದರಲ್ಲೂ ಟೀಮ್ ಇಂಡಿಯಾದ T20 captain ಆದ್ಮೇಲಂತೂ ಸೂರ್ಯಕುಮಾರ್ ನೆಕ್ಸ್ಟ್ ಲೆವೆಲ್ನಲ್ಲಿ ಆಡ್ತಾ ಇದ್ದಾರೆ. ಕ್ಯಾಪ್ಟನ್ಸಿಯಿಂದಾಗಿ ಸೂರ್ಯಕುಮಾರ್ ಅವರ ಪರ್ಫಾರ್ಮೆನ್ಸ್ ಇನ್ನಷ್ಟು ಬೆಟರ್ ಆಗಿದೆ. ಒತ್ತಡದ ಸಂದರ್ಭದಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಕ್ಯಾಪ್ಟನ್ನ ಇನ್ನಿಂಗ್ಸ್ ಆಡ್ತಾ ಇದ್ದಾರೆ. ಅದರಲ್ಲೂ ನಾಲ್ಕನೇ ಆರ್ಡರ್ನಲ್ಲಂತೂ ಸೂರ್ಯಕುಮಾರ್ ಯಾದವ್ ಫುಲ್ ಸೆಟ್ಲ್ ಆಗಿದ್ದಾರೆ. 2024ರ T20 world ಕಪ್ನಲ್ಲಿ ಸೂರ್ಯಕುಮಾರ್ ಯಾದವ್ ಅವರನ್ನ ಮಿಡ್ಲ್ ಆರ್ಡರ್ನಲ್ಲೇ ಆಡಿಸೋದು ಗ್ಯಾರಂಟಿ. ಮೋಸ್ಟ್ಲಿ ಇದೇ ನಾಲ್ಕನೇ ಆರ್ಡರ್ ಸೂರ್ಯಗೆ ಫಿಕ್ಸ್ ಆಗಬಹುದೋ ಏನೋ. ಇದುವರೆಗೂ ಸೂರ್ಯ ಒಬ್ಬ ಫಿನಿಷರ್ ಆಗಿ ಹೈಲೈಟ್ ಆಗಿದ್ರು. ಆದ್ರೀಗ ಸೂರ್ಯ ಯಾವ ಪೊಸಿಷನ್ನಲ್ಲಿ ಬೇಕಿದ್ರೂ ಆಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇನ್ನು ದಕ್ಷಿಣ ಆಫ್ರಿಕಾ ವಿರುದ್ಧ ಮೂರನೇ ಮ್ಯಾಚ್ನಲ್ಲಿ ಸೆಂಚುರಿ ಹೊಡೆದು ಸೂರ್ಯಕುಮಾರ್ ಯಾದವ್ ಇನ್ನೊಂದು ಸಾಧನೆ ಕೂಡ ಮಾಡಿದ್ದಾರೆ. T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸೂರ್ಯಗೆ ಇದು 4ನೇ ಶತಕ. ಈ ಮೂಲಕ ರೋಹಿತ್ ಶರ್ಮಾ ಮತ್ತು ಗ್ಲೇನ್ ಮ್ಯಾಕ್ಸ್ವೆಲ್, ಆಸ್ಟ್ರೇಲಿಯಾದ ಗ್ಲೇನ್ ಮ್ಯಾಕ್ಸ್ವೆಲ್ ಇಬ್ಬರಿಗೂ ಸರಿಸಮಾನರಾಗಿದ್ದಾರೆ. ಇವರಿಬ್ಬರು ಕೂಡ T20ಯಲ್ಲಿ 4 ಸೆಂಚುರಿಗಳನ್ನು ಹೊಡೆದಿದ್ದಾರೆ. ಆದರೆ ಸೂರ್ಯಕುಮಾರ್ ಬ್ಯಾಟ್ನಿಂದ ಈ ಎಲ್ಲಾ 4 ಸೆಂಚುರಿಗಳು ಕೂಡ ಕಳೆದ 2 ವರ್ಷಗಳಲ್ಲೇ ಬಂದಿರೋದು. ಜೊತೆಗೆ 60ನೇ ಮ್ಯಾಚ್ನಲ್ಲೇ 4ನೇ ಶತಕ ಹೊಡೆದಿದ್ದಾರೆ. ಗ್ಲೇನ್ ಮ್ಯಾಕ್ಸ್ವೆಲ್ 100 ಮ್ಯಾಚ್ಗಳನ್ನು ಆಡಿದ್ದಾರೆ. ರೋಹಿತ್ ಶರ್ಮಾ 148 ಮ್ಯಾಚ್ಗಳನ್ನಾಡಿ 4 ಸೆಂಚುರಿ ಹೊಡೆದಿದ್ದಾರೆ. ಆದರೆ ಸೂರ್ಯಕುಮಾರ್ ಯಾದವ್ ತಮ್ಮ 60ನೇ ಮ್ಯಾಚ್ನಲ್ಲೇ 4ನೇ ಸೆಂಚುರಿಯನ್ನು ಕೂಡ ಹೊಡೆದಿದ್ದಾರೆ. ಅಂತೂ T20 ಫಾರ್ಮ್ಯಾಟ್ನಲ್ಲಿ ಸೆಂಚುರಿಯಲ್ಲಿ ಸೂರ್ಯಕುಮಾರ್ ಯಾದವ್ ಈಗ ವರ್ಲ್ಡ್ ರೆಕಾರ್ಡ್ ಮಾಡೋದಂತೂ ಗ್ಯಾರಂಟಿ. ಆದ್ರೆ ಸೌತ್ ಆಫ್ರಿಕಾ ವಿರುದ್ಧದ ಮ್ಯಾಚ್ ವೇಳೆ ಸೂರ್ಯಕುಮಾರ್ ಯಾದವ್ ಅವರ ಕಾಲಿಗೆ ಕೂಡ ಇಂಜುರಿ ಆಗಿತ್ತು. ಮೂರನೇ ಓವರ್ನ ಸಂದರ್ಭ ಈ ಟೀಮ್ ಇಂಡಿಯಾ ಬೌಲಿಂಗ್ ಮಾಡ್ತಾ ಇದ್ದಾಗ ಆಂಕಲ್ ಇಂಜುರಿಗೆ ಒಳಗಾಗಿ ಬಳಿಕ ಕೊನೆವರೆಗೂ ಸೂರ್ಯಕುಮಾರ್ ಫೀಲ್ಡಿಂಗ್ಗೆ ಬಂದೇ ಇರಲಿಲ್ಲ. ಸೂರ್ಯ ಇಂಜುರಿ ಅಷ್ಟೊಂದು ಸೀರಿಯಸ್ ಆಗಿಲ್ಲ ಅನ್ನೋದು ಕೂಡ ಈಗ ಖಚಿತವಾಗಿದೆ. ಹೀಗಾಗಿ ನೋ ವರಿ. ಜೊತೆಗೆ ಸೂರ್ಯಕುಮಾರ್ ಯಾದವ್ ಸೌತ್ ಆಫ್ರಿಕಾ ವಿರುದ್ಧದ ಒನ್ ಡೇ ಸೀರೀಸ್ನಲ್ಲಿ ಆಡ್ತಾ ಇಲ್ಲ. ಹೀಗಾಗಿ ರೆಸ್ಟ್ ತೆಗೆದುಕೊಳ್ಳೋಕೆ ಇನ್ನೂ ಕೂಡ ಟೈಮ್ ಇದೆ. ಇನ್ನು ಮೂರನೇ T20 ಮ್ಯಾಚ್ನಲ್ಲಿ ಟೀಮ್ ಇಂಡಿಯಾದ ಬೌಲಿಂಗ್ ಬಗ್ಗೆ ಹೇಳಲೇಬೇಕು. Complete one man show. Kuldeep Yadav ಜೊಹಾನ್ಸ್ಬರ್ಗ್ನಂಥ ಪಿಚ್ನಲ್ಲಿ south Africa ಬ್ಯಾಟ್ಸ್ಮನ್ಗಳನ್ನ control ಮಾಡಬೇಕು ಅನ್ನೋದಾದ್ರೆ ಸ್ಪಿನ್ನರ್ಸ್ಗಳೇ ಆಗ್ಬೇಕಷ್ಟೇ. ಅದರಲ್ಲೂ ಕುಲ್ದೀಪ್ ಯಾದವ್ ತಮ್ಮ ಕೆರಿಯರ್ನ ಟಾಪ್ನಲ್ಲಿದ್ದಾರೆ. ವರ್ಲ್ಡ್ ಕಪ್ನಲ್ಲೂ ಡಾಮಿನೇಟ್ ಮಾಡಿದ್ದ ಕುಲ್ದೀಪ್ ಯಾದವ್ ಅದೇ ಪರ್ಫಾರ್ಮೆನ್ಸ್ ಅನ್ನ ಈಗ T20ಯಲ್ಲೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತಮ್ಮ ಬರ್ತ್ಡೇ ಅಂದೇ 5 ವಿಕೆಟ್ ಪಡೆದು ತಮಗೆ ತಾವು ಗಿಫ್ಟ್ ಕೊಟ್ಕೊಂಡ್ರು. ಅದು ಕೂಡ ಕುಲ್ದೀಪ್ ಯಾದವ್ ಎಸ್ದಿರೋದೇ 17 ಬಾಲ್ಗಳನ್ನ, 2.5 ಓವರ್ಸ್. ಈ 17 ಬಾಲ್ಗಳಲ್ಲೇ 5 ವಿಕೆಟ್ಗಳನ್ನು ಬಾಚಿಕೊಂಡಿದ್ದಾರೆ. Really great. T20 world ಕಪ್ಗೆ ಕುಲ್ದೀಪ್ ಯಾದವ್ ಕೂಡ ಪ್ಲೇಯಿಂಗ್ 11 ನಲ್ಲಿ ಫಿಕ್ಸ್ ಆಗ್ತಾರೆ ಬಿಡಿ. ಇನ್ನು ಈ ಮ್ಯಾಚ್ನಲ್ಲಾದ 2 ಘಟನೆಗಳ ಬಗ್ಗೆ ಹೇಳಲೇಬೇಕು. ಎರಡು ಕೂಡ DRS system ವಿಚಾರವಾಗಿ. ಒಂದು ಶುಭ್ಮನ್ ಗಿಲ್ LBWಗೆ ಔಟ್ ಆಗಿರೋದು, ಮತ್ತೊಂದು ಡೇವಿಡ್ ಮಿಲ್ಲರ್ ಅವರು not out ಆಗಿರೋದು. ಮೊದಲಿಗೆ ಶುಭ್ಮನ್ ಗಿಲ್ ವಿಚಾರಕ್ಕೆ ಬರೋಣ. ಕೇಶವ್ ಮಹಾರಾಜ್ ಎಸೆದ ಬಾಲ್ ಶುಭ್ಮನ್ ಗಿಲ್ ಅವರ ಪ್ಯಾಡ್ಗೆ ಬಡಿಯುತ್ತೆ, ಅಂಪೈರ್ ಔಟ್ ಕೊಡ್ತಾರೆ. ಆದ್ರೆ ಶುಭ್ಮನ್ ಗಿಲ್ DRS ತೆಗೆದುಕೊಳ್ಳೋದೇ ಇಲ್ಲ. ಇತ್ತ ನಾನ್ ಸ್ಟ್ರೈಕ್ ನಲ್ಲಿದ್ದ ಯಶಸ್ವಿ ಜೈಸ್ವಾಲ್ ಕೂಡ ಅದು ಔಟ್ ಅನ್ನೋದಾಗಿಯೇ ಶುಭ್ಮನ್ ಗಿಲ್ಗೆ ಕಮ್ಯುನಿಕೇಟ್ ಮಾಡಿದ್ದಾರೆ. ಹೀಗಾಗಿ DRS ತೆಗೆದುಕೊಳ್ಳದೆ ಹಿಂದೆ ಮುಂದೆ ನೋಡದೆ ಶುಭ್ಮನ್ ಗಿಲ್ ನೇರವಾಗಿ ಪೆವಿಲಿಯನ್ ಅತ್ತ ತೆರಳ್ತಾರೆ. ಆದರೆ ರಿಪ್ಲೈನಲ್ಲಿ ಚೆಕ್ ಮಾಡಿದಾಗ ಅದು not out ಆಗಿತ್ತು. Ball outside the leg ಸ್ಟಂಪ್ನತ್ತ ಹೋಗಿತ್ತು. ಎಲ್ಲೂ ಕೂಡ ವಿಕೆಟ್ಗೆ ಟಚ್ ಆಗೋ ರೀತಿಯಲ್ಲೇ ಇರಲಿಲ್ಲ. DRS ತೆಗೆದುಕೊಳ್ತಿದ್ರೆ ಶುಭ್ಮನ್ ಗಿಲ್ not out ಆಗ್ತಿದ್ರು. ಇತ್ತ ರಿಪ್ಲೈ ನೋಡಿ ಕೋಚ್ ರಾಹುಲ್ ದ್ರಾವಿಡ್ ಅಂತೂ ಅಕ್ಷರಶಃ ಸಿಟ್ಟಾಗಿದ್ರು. DRS ತೆಗೆದುಕೊಳ್ಳದೆ ಇದ್ದಕ್ಕೆ ರಾಹುಲ್ ದ್ರಾವಿಡ್ ಅವರು ಶುಭ್ಮನ್ ಗಿಲ್ ಮತ್ತು ಜೈಸ್ವಾಲ್ ಇಬ್ಬರ ಮೇಲೂ ಅಸಮಾಧಾನಗೊಂಡಿರ್ತಾರೆ. ಮೂರನೇ ಮ್ಯಾಚ್ ವೇಳೆ DRS ವಿಚಾರವಾಗಿ ಇನ್ನೊಂದು ದೊಡ್ಡ ಎಡವಟ್ಟು ಕೂಡ ಆಗಿದೆ.
ಟೀಮ್ ಇಂಡಿಯಾ ಬೌಲಿಂಗ್ ಮಾಡ್ತಾ ಇದ್ದಾಗ, ಅಂದ್ರೆ ಸೌತ್ ಆಫ್ರಿಕಾ ಬ್ಯಾಟಿಂಗ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ 7ನೇ ಓವರ್ನ ಬಳಿಕ DRS ಸಿಸ್ಟಮೇ ವರ್ಕ್ ಆಗ್ತಾ ಇರಲಿಲ್ಲ. 7ನೇ ಓವರ್ನವರೆಗೂ DRS system work ಆಗ್ತಾ ಇತ್ತು. ಅದಾದ ಬಳಿಕ ಇಡೀ ಮ್ಯಾಚ್ ಮುಗಿಯುವವರೆಗೂ ಕೂಡ DRS system work ಆಗ್ತಾನೆ ಇರಲಿಲ್ಲ. ಆಗಿರೋದಿಷ್ಟೇ, ಸೂಪರ್ ಸ್ಪೋರ್ಟ್ ಅನ್ನೋ ದಕ್ಷಿಣ ಆಫ್ರಿಕಾದ ಚಾನಲ್ ಈ ಸೀರೀಸ್ ಅನ್ನ ಬ್ರಾಡ್ಕಾಸ್ಟ್ ಮಾಡ್ತಾ ಇದೆ. ಹೇಗೆ ನಮ್ಮಲ್ಲಿ ಸ್ಟಾರ್ ಸ್ಪೋರ್ಟ್ಸ್ನವರು ಬ್ರಾಡ್ಕಾಸ್ಟ್ ಮಾಡ್ತಾರೋ ಅದೇ ರೀತಿ ಈಗ ಸೌತ್ ಆಫ್ರಿಕಾದಲ್ಲಿ ನಡೀತಾ ಇರುವ ಈ ಸೀರೀಸ್ ಅನ್ನ ಅಲ್ಲಿನ ಲೋಕಲ್ ಚಾನಲ್ ಆಗಿರುವಂತಹ ಸೂಪರ್ ಸ್ಪೋರ್ಟ್ ಚಾನಲ್ ಬ್ರಾಡ್ಕಾಸ್ಟ್ ಮಾಡ್ತಾ ಇದೆ. ಆದ್ರೆ ಬ್ರಾಡ್ಕಾಸ್ಟಿಂಗ್ ನಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು. ಅಂದ್ರೆ DRS ವೇಳೆ ಬಾಲ್ ಟ್ರ್ಯಾಕರ್ ಅನ್ನ ತೋರಿಸ್ತಾರಲ್ಲ, ಆ ಸಿಸ್ಟಮ್ ವರ್ಕ್ ಆಗ್ತಾ ಇರಲಿಲ್ಲ. ಅದಿಲ್ಲದೆ ಇದ್ರೆ ಡಿಸಿಷನ್ ರಿವ್ಯೂ ಮಾಡೋಕೆ ಆಗೋದಿಲ್ಲ. ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಕೆಲ ನಿಮಿಷಗಳಲ್ಲೇ ಜಡೇಜಾ ಬೌಲಿಂಗ್ನಲ್ಲಿ ಡೇಂಜರಸ್ ಡೇವಿಡ್ ಮಿಲ್ಲರ್ ಬ್ಯಾಟ್ಗೆ ಬಾಲ್ ಟಿಪ್ ಆಗಿ ವಿಕೆಟ್ ಕೀಪರ್ ಗ್ಲೌಸ್ ಇರುತ್ತೆ. ಜಡೇಜಾ ಅಪೀಲ್ ಮಾಡಿದ್ರು ಕೂಡ ಅಂಪೈರ್ not out ಕೊಡ್ತಾರೆ. ಕೂಡಲೇ ಜಡೇಜಾ DRSಗೆ ಸಿಗ್ನಲ್ ಮಾಡ್ತಾರೆ. ಆದ್ರೆ ಏನ್ ಮಾಡೋದು, DRS ಸಿಸ್ಟಮೇ ಹಾಳಾಗಿತ್ತಲ್ಲ. ರಿಪ್ಲೈನಲ್ಲಿ ನೋಡುವಾಗ ಬಾಲ್ ಡೇವಿಡ್ ಮಿಲ್ಲರ್ ಬ್ಯಾಟ್ಗೆ ಟಚ್ ಆಗಿ ಕೀಪರ್ ಕೈ ಸೇರಿರೋದು ಕ್ಲಿಯರ್ ಆಗಿತ್ತು. ಬಟ್ DRS system work ಆಗದೇ ಇದ್ದಿದ್ರಿಂದ ಡೇವಿಡ್ ಮಿಲ್ಲರ್ ಸೇಫ್ ಆದ್ರು. ಆಕ್ಚುಲಿ ಸೂಪರ್ ಸ್ಪೋರ್ಟ್ಸ್ ಇಂಥ ಎಡವಟ್ಟುಗಳನ್ನ ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. 2022ರಲ್ಲೂ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ tour ಹೋಗಿದ್ದಾಗ ಟೆಸ್ಟ್ ಮ್ಯಾಚ್ ವೇಳೆ ಕೆಲ DRS ಡಿಸಿಷನ್ಗಳು ಭಾರತಕ್ಕೆ ಉಲ್ಟಾ ಹೊಡೆದಿತ್ತು. ಆಗ ವಿರಾಟ್ ಕೊಹ್ಲಿ, ರವಿಚಂದ್ರನ್ ಅಶ್ವಿನ್ ಮತ್ತು KL Rahul stump mic ಮೂಲಕ ಬ್ರಾಡ್ಕಾಸ್ಟರ್ಸ್ಗೆ ಬೈದಿದ್ರು. ಹೀಗಾಗಿ ಸೌತ್ ಆಫ್ರಿಕಾದಲ್ಲಿ DRS ಸಿಸ್ಟಮ್ಮೇ ಪದೇ ಪದೇ ಟೀಮ್ ಇಂಡಿಯಾಗೆ ಸಮಸ್ಯೆ ಆಗ್ತಾ ಇದೆ. ಅದು ಕೂಡ T20 ಅಂತ ಮ್ಯಾಚ್ಗಳಲ್ಲಿ. ಈಗ DRS system ಅನ್ನೋದು ಇಡೀ ಮ್ಯಾಚ್ನ ರಿಸಲ್ಟ್ ಅನ್ನೇ ಡಿಸೈಡ್ ಮಾಡುತ್ತೆ. ಹೀಗಿರುವಾಗ ಅಂಥ DRS ಸಿಸ್ಟಮ್ನಲ್ಲೇ ಪ್ರಾಬ್ಲಮ್ ಆದ್ರೆ ಇಡೀ ಪಂದ್ಯದ ಮೇಲೆ, ಇಡೀ ರಿಸಲ್ಟ್ ಮೇಲೆ ಹೊಡೆತ ಬೀಳುತ್ತೆ. ಒಂದು ವೇಳೆ ಡೇವಿಡ್ ಮಿಲ್ಲರ್ ಅವರು ಔಟ್ ಆಗದೆ ಇರ್ತಿದ್ರೆ, ರನ್ ಚೇಸ್ ಮಾಡಿ ಸೌತ್ ಆಫ್ರಿಕಾ ಟೀಮ್ ಇಂಡಿಯಾವನ್ನ ಸೋಲಿಸ್ತಿದ್ರೆ ಆಗ ಏನಾಗ್ತಾ ಇತ್ತು? ಆಗ ಈ DRS ವಿಚಾರವೇ ದೊಡ್ಡ ಕಾಂಟ್ರವರ್ಸಿಗೆ ಕಾರಣವಾಗ್ತಾ ಇತ್ತು. ಹೀಗಾಗಿ DRS system ವಿಚಾರವಾಗಿ ಸೌತ್ ಆಫ್ರಿಕಾ ಕ್ರಿಕೆಟ್ ಬೋರ್ಡ್ ನಿಜಕ್ಕೂ ವರ್ಕೌಟ್ ಮಾಡಲೇಬೇಕಿದೆ. ಅಲ್ಲಿನ ಬ್ರಾಡ್ಕಾಸ್ಟರ್ಸ್ ಕೂಡ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಿದೆ. ಮತ್ತೊಂದು ಕಡೆ ICC ಕೂಡ ಈ ವಿಚಾರವಾಗಿ ಸೌತ್ ಆಫ್ರಿಕನ್ ಬ್ರಾಡ್ಕಾಸ್ಟರ್ಸ್ಗಳಿಗೆ ಕೆಲ ಖಡಕ್ ಸೂಚನೆಗಳನ್ನು ಕೂಡ ನೀಡೋದು ಒಳ್ಳೆಯದು. ಯಾಕಂದ್ರೆ ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಹೀಗಾಗಿ ಇದು ಸೌತ್ ಆಫ್ರಿಕನ್ ಕ್ರಿಕೆಟ್ಗೂ ಕೂಡ ಡ್ಯಾಮೇಜ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇವಿಷ್ಟು ಮೂರನೇ T20 match ಕುರಿತ ಕೆಲ ಇಂಪಾರ್ಟೆಂಟ್ ಮಾಹಿತಿ. Suddiyaana ಫಾಲೋ ಮಾಡಿ. ನಮಸ್ಕಾರ.